Praise the Lord ಎಲ್ಲರಿಗೂ. Jesus my life MS ಚಾನಲನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಯಹೂದಿಗಳು ಯಾರು, ಅವರು ಎಲ್ಲಿಂದ ಬಂದರು, ಅವರ ಪರಿಸ್ಥಿತಿ ಏನು, ಪ್ರಪಂಚದ ವ್ಯಾಪ್ತಿಯಾಗಿ ಯಾಕೆ ಚದುರಿ ಹೋದರು ಎಂಬ ಎಲ್ಲ ವಿಷಯಗಳನ್ನು, ಅವರ ಒಂದು ಪ್ರಗತಿಯನ್ನು, ಅವರ ಚರಿತ್ರೆಯನ್ನು ಇಂದಿನ ವಿಡಿಯೋದೊಳಗೆ ನೋಡಿದೆವು. ಯಹೂದಿಗಳು ಯಾರು, ಅವರ ಪರಿಸ್ಥಿತಿಗಳನ್ನು ಅಲ್ಲಿ ನೋಡಿದೆವು. ಪ್ರಪಂಚದ ಎಲ್ಲ ದೇಶಗಳಲ್ಲಿ ಅವರು ಎಲ್ಲೆಲ್ಲಿ ಇದ್ದಾರೆ, ಯಾವ ರೀತಿಯಲ್ಲಿ ಇದ್ದಾರೆ ಎಂಬುದನ್ನು ನೋಡಿದೆವು. ಈ ವಿಡಿಯೋದೊಳಗೆ ನಮ್ಮ ಇಂಡಿಯಾದಲ್ಲಿ ಇರುವವರ ಬಗ್ಗೆ ತಿಳಿದುಕೊಳ್ಳೋಣ. ಆದರೆ ಅಬ್ರಹಾಮನಿಗೆ ಕೊಟ್ಟ ವಾಗ್ದಾನ ಯಾಕೋಬನಲ್ಲಿ ಸ್ಥಿರಪಡಿಸಿ, ಯಾಕೋಬನ ಸಂತಾನವಾದ 12 ಮಕ್ಕಳನ್ನು 12 ಗೋತ್ರಗಳಾಗಿ ಮಾಡಿ, 12 ಗೋತ್ರಗಳಿಂದ ಬಂದಂಥವರೇ ಈ ಇಸ್ರಾಯೇಲರು. ಇಸ್ರಾಯೇಲಿನಲ್ಲಿದ್ದವರೇ ಯಹೂದಿಗಳು. ಇಸ್ರಾಯೇಲರು ಚದುರಿ ಹೋದರು. ಬೆನ್ಯಾಮಿ ಯಹೂದಿ ಗೋತ್ರಗಳಲ್ಲೂ ಯಹೂದ ರಾಜ್ಯವಾಗಿ, ಇನ್ನು ಉಳಿದ 10 ಗೋತ್ರಗಳು ಇಸ್ರೇಲ್ ರಾಜ್ಯವಾಗಿ ವಿಭಜನೆ ಆಗಿದರು. ನಾವು ಇದಕ್ಕೂ ಮುಂಚೆ ನೋಡಿದೆವು. ಆದರೆ ಅವರು ಯಾಕೆ ಪ್ರಪಂಚದ ವ್ಯಾಪ್ತಿಯಾಗಿ ಚದುರಿ ಹೋದರು ಎಂದುಕೊಂಡು ನೋಡಿದೆವು. ಆ ವಿಡಿಯೋವನ್ನು ನೋಡದೇ ಇರುವವರು ತಪ್ಪದೆ ನೋಡಿ ಈ ವಿಡಿಯೋಗೆ ಬರಬೇಕಾಗಿ ನಿಮಗೆ ವಿನಂತಿಸುತ್ತೇನೆ. ಪ್ರಪಂಚದ ದೇಶಗಳಿಗೆ ವಿಸ್ತರಿಸಿಕೊಂಡಿರುವಂತಹವರೇ ಈ ಯಹೂದಿಗಳು. ಯಹೂದಿಗಳು ಎಂದರೆ ವಂಶಾವಳಿಯಿಂದ ಬಂದಂಥವರನ್ನು ಯಹೂದಿಗಳೆಂದು ಪರಿಗಣಿಸಬಹುದು. ಯಹೂದಿ ಬೆನ್ಯಾಮೀನ್ ಗೋತ್ರದವರು ಎಂದುಕೊಳ್ಳಬಹುದು. ಆದರೆ ಈಗ ಯಹೂದಿಗಳು ಅಂದರೆ ಆ ರೀತಿಯಾಗಿ ಇಲ್ಲ. ಧಾರ್ಮಿಕವಾಗಿಯೇ ನೋಡುತ್ತಿದ್ದಾರೆ. ಜುಡಾಯಿಸಂಗೆ ಯಾರು ಕನ್ವರ್ಟ್ ಆಗುತ್ತಿದ್ದಾರೋ ಅವರನ್ನು ಕೂಡ ಯಹೂದಿಗಳು ಅನ್ನುತ್ತಿದ್ದಾರೆ. ಇಸ್ರಾಯೇಲರಲ್ಲಿಯೂ ಸ್ವಲ್ಪ ಮಂದಿಯನ್ನು ಯಹೂದಿಗಳು ಎನ್ನುತ್ತಾರೆ. ಇಸ್ರಾಯೇಲರಲ್ಲಿ ಸ್ವಲ್ಪ ಮಂದಿ ಕ್ರಿಶ್ಚಿಯನ್ ಆಗಿ ಯೇಸು ಕ್ರಿಸ್ತನನ್ನು ಆರಾಧಿಸುವವರು ಕೂಡ ಇದ್ದಾರೆ. ಯಹೂದಿಗಳಲ್ಲಿ ಕೂಡ ಇದ್ದಾರೆ. ಈಗ ಜುಡಾಯಿಸಂ ಮತದಲ್ಲಿಯೇ ಯಹೂದಿಗಳನ್ನು ನೋಡುತ್ತಿದ್ದಾರೆ. ಯಾವುದು ಏನಾದರೂ ಸರಿಯೇ, ಈಗ ಇಂಡಿಯಾದಲ್ಲಿ ಇರುವ ಅವರ ಪರಿಸ್ಥಿತಿಯನ್ನು ನೋಡಿದರೆ, ಈಗ ಈ ಯಹೂದಿಗಳಿಗೋಸ್ಕರ ಪ್ರಪಂಚದ 4 ದಿಕ್ಕುಗಳಲ್ಲಿ ಇರುವ ಯಹೂದಿಗಳಿಗೋಸ್ಕರವೇ ಇಸ್ರಾಯೇಲ್ ದೇಶದಲ್ಲಿ ಯೆರೂಸಲೇಮ್ನಲ್ಲಿ ಮಂದಿರವನ್ನು ಕಟ್ಟಬೇಕು ಎಂಬ ಉದ್ದೇಶವನ್ನು ಹೊಂದಿದ್ದಾರೆ. ಅವರು ಬಹುತೇಕ ಅನುಕೂಲವಾದ ಸಮಯವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಇನ್ನೂ ಕೂಡ ಪ್ರಪಂಚದ ಎಲ್ಲ ದೇಶಗಳಲ್ಲಿ ತುಂಬ ಕಡೆ ಇದ್ದಾರೆ. ನಾವು ಇದಕ್ಕಿಂತ ಮುಂಚೆ ವಿಡಿಯೋದೊಳಗೆ ನೋಡಿದೆವು, ಯಾವ ಯಾವ ದೇಶಗಳಲ್ಲಿ ಇದ್ದಾರೆ ಎಂದು ನಾವು ನೋಡಿದೆವು. ಆದರೆ ಈಗ ನಮ್ಮ ಇಂಡಿಯಾದ ಪರಿಸ್ಥಿತಿಯನ್ನು ನೋಡೋಣ. ನಮ್ಮ ಇಂಡಿಯಾದಲ್ಲಿ ಕೂಡ ಯಹೂದಿಗಳು, ಇಸ್ರಾಯೇಲರು ಎರಡು ವರ್ಗದವರು ಇದ್ದಾರೆ. ಆದರೆ ಇಲ್ಲಿ ನಾವು ಇಸ್ರಾಯೇಲರನ್ನು ಯಹೂದಿಗಳಾಗಿಯೇ ಪರಿಗಣಿಸುತ್ತಿದ್ದಾರೆ. ಇವರಲ್ಲಿ ಕೆಲವರು ಯೇಸು ಕ್ರಿಸ್ತನನ್ನು ಆರಾಧಿಸುವವರು ಕೂಡ ಇದ್ದಾರೆ. ಇನ್ನು ಉಳಿದ ಯಹೂದಿಗಳು ಜುಡಾಯಿಸಂ ಸಂಪ್ರದಾಯವನ್ನು ಬಿಡಲಿಲ್ಲ ಇಲ್ಲಿಯವರೆಗೂ ಕೂಡ. ಮತ್ತೆ ಇಂಡಿಯಾ ವಿಷಯಕ್ಕೆ ಬಂದರೆ, ಇಂಡಿಯಾದಲ್ಲಿ ಯಹೂದಿಗಳು ಇದ್ದಾರಾ ಎಂದರೆ ಹೌದು, ಇದ್ದಾರೆ ಎಂದೇ ಹೇಳಬೇಕು. ಇಂಡಿಯಾದಲ್ಲಿ 146 ಕೋಟಿ ಜನಸಂಖ್ಯೆ ಇದ್ದಾರೆ. ಆದರೆ ಯಹೂದಿಗಳು 4500ರಿಂದ 5000ದವರೆಗೂ ಮಾತ್ರ ಇದ್ದಾರೆ. ಬಹುತೇಕ 5000ಕ್ಕಿಂತ ಕಡಿಮೆ ಇದ್ದಾರೆ. 1950ರಲ್ಲಿ 35,000ಕ್ಕಿಂತ ಹೆಚ್ಚು ಇದ್ದಂತಹ ಯಹೂದಿಗಳು ದಿನೇ ದಿನೇ ಕಡಿಮೆಯಾಗಿ 5,000ಕ್ಕಿಂತ ಕಡಿಮೆ ಇದ್ದಾರೆ. 1950ರಲ್ಲಿ ಇಂಡಿಯಾದಲ್ಲಿ 35,000 ಮಂದಿ ಯಹೂದಿಗಳು ಇದ್ದರು. ಆದರೆ ಈಗ ಪ್ರಸ್ತುತವಾಗಿ ನೋಡಿದರೆ 5,000ಕ್ಕಿಂತ ಕಡಿಮೆ ಇದ್ದಾರೆ. ಇದನ್ನು ಹಿಡಿದು ನೋಡಿದರೆ ನಮಗೆ ಅರ್ಥವಾಗುತ್ತದೆ, ಯಹೂದಿಗಳು ಸಂಖ್ಯೆಯು ಕಡಿಮೆಯಾಗುತ್ತಿದೆ. ಅವರು ಯೆರೂಸಲೇಮಿಗೆ ವಲಸೆ ಹೋಗುತ್ತಿದ್ದಾರೆ. ಇಂಡಿಯಾದಲ್ಲಿ ಮೊದಲು ಪ್ರವೇಶಿಸಿದ ಧರ್ಮ ಯಾವುದು ಎಂದರೆ ಜುಡಾಯಿಸಂ. ಜುಡಾಯಿಸಂ ಎಂಬುದೇ ಮೊಟ್ಟ ಮೊದಲಾಗಿ ಇಂಡಿಯಾದೊಳಗೆ ಪ್ರವೇಶಿಸಿದ ಧರ್ಮ. ಇಂಡಿಯಾದಲ್ಲಿ ಯಹೂದಿಗಳು ರಿಲಿಜಿಯನ್ ಮೈನಾರಿಟಿ. ಸ್ವಲ್ಪ ಮಂದಿ ಹೇಳುವುದು ಏನು ಎಂದರೆ ಯಹೂದ್ಯ ಸಾಮ್ರಾಜ್ಯ ಇದ್ದಾಗಿನಿಂದಲೂ ಇವರು ಇಂಡಿಯಾದಲ್ಲಿ ಇದ್ದಾರೆ ಎಂದು ಸ್ವಲ್ಪ ಜನ ಹೇಳುತ್ತಾರೆ. ಇಂಡಿಯಾದಲ್ಲಿ ತುಂಬ ಕಡೆ ಯಹೂದಿಗಳು ನೆಲೆಸಿದ್ದಾರೆ. ತುಂಬ ಪ್ರದೇಶಗಳಲ್ಲಿ ಇಂಡಿಯಾದಲ್ಲಿ ವ್ಯಾಪಿಸಿಕೊಂಡಿದ್ದಾರೆ. ಆದರೆ ಮುಖ್ಯವಾಗಿ 8 ಗುಂಪುಗಳನ್ನು ಗಮನಿಸಿದರೆ, ಮೊದಲನೆಯದಾಗಿ ಕೊಚ್ಚಿನ್ ಜ್ಯೂಸ್ ಅಂದರೆ ಕೊಚ್ಚಿನ್ ಯಹೂದಿಗಳ ಬಗ್ಗೆ ಮಾತನಾಡೋಣ. ಇವರು ಮಲಬಾರ್ ಪ್ರದೇಶದಲ್ಲಿ ಕೊಚ್ಚಿನ್ ಯಹೂದಿಗಳಾಗಿ ಇದ್ದಾರೆ. ಇವರು ಕೇರಳದಲ್ಲಿ ಬೀದಿ ಬದಿ ವ್ಯಾಪಾರವನ್ನು ಮಾಡುತ್ತಾರೆ. ಕೊಚ್ಚಿನ್ನಲ್ಲಿ 26 ಮಂದಿ ಮಾತ್ರವೇ ಇದ್ದಾರೆ ಎಂದು ಈಗ ಹೇಳುತ್ತಿದ್ದಾರೆ. ಬಹುತೇಕ 20ರಿಂದ 26 ಮಂದಿ ಮಾತ್ರವೇ ಈಗ ಕೊಚ್ಚಿನ್ನಲ್ಲಿ ಯಹೂದಿಗಳು ಇದ್ದಾರೆ, ಕಡಿಮೆಯಾಗಿ ಹೋಗಿದ್ದಾರೆ ಎಂದು ನೋಡಬಹುದು. ಸೆನಗಾಗ್ ಎಂಬುದು ಇವರ ಪ್ರಾರ್ಥನಾ ಮಂದಿರ. 1568ರಲ್ಲಿ ಪುರಾತನ ಯಹೂದ ಸಮುದಾಯದ ಸದಸ್ಯರು ಸ್ಥಾಪಿಸಿದರು. ಇದು ಭಾರತದ ಅತ್ಯಂತ ಹಳೆಯ ಹಾಗೂ ಪ್ರಾರಂಭಿಕ ಐತಿಹಾಸಿಕ ದಾಖಲೆಗಳೊಂದಿಗೆ ಉಳಿದಿರುವ ಯಹೂದಿ ಸೆನಗಾಗ್ ಆಗಿದೆ. ಈ ಸೆನಗಾಗ್ ಅನ್ನು ಪರದೇಶಿ ಎಂದು ಕರೆಯುತ್ತಾರೆ, ಏಕೆಂದರೆ ಇದನ್ನು ವಿದೇಶದಿಂದ ಬಂದ ಯಹೂದಿಗಳು ನಿರ್ಮಿಸಿದ್ದರಿಂದ. ಇದು ಇರುವ ಸ್ಥಳ ಕೊಚ್ಚಿ, ಕೇರಳ. ಇನ್ನು ಎರಡನೆಯದು ಚೆನ್ನೈ ಜ್ಯೂಸ್, ಚೆನ್ನೈ ಯಹೂದಿಗಳು, Spain Jews, Portugal Jews, Paradise Jews. ಇವರೆಲ್ಲರೂ ವಜ್ರಗಳನ್ನು ಮಾರುವ ಜ್ಯೂಸ್, ಡೈಮಂಡ್ ಬಿಸ್ನೆಸ್ ಮಾಡುವ ವ್ಯಾಪಾರಿಗಳು. ಇವರು ಮುಖ್ಯವಾಗಿ ಲ್ಯಾಡಿನೋ ಮಾತನಾಡುತ್ತಾರೆ, ಅಂದರೆ ಸ್ಪ್ಯಾನಿಷ್, ಜುಡಿಯೋ ಸ್ಪ್ಯಾನಿಷ್ ಅನ್ನುತ್ತಾರೆ. ಅನಂತರ ಮಲಬಾರ್ ಜ್ಯೂಸ್ ಅವರ ಜೊತೆ ಸೇರಿ ತಮಿಳು, ಮಲಯಾಳಂ ಕಲಿತುಕೊಂಡರು. ಇನ್ನು ಮೂರನೆಯ ಗುಂಪು ಯಾವುದು ಎಂದರೆ ನ್ಯಾಗೆರಿಕೋಲ್ ಜ್ಯೂಸ್, ನ್ಯಾಗೆರಿಕೋಲ್ ಯಹೂದಿಗಳು ಅನ್ನುತ್ತಾರೆ. ಇವರು ಸಿರಿಯನ್ ಜ್ಯೂಸ್, ಅರಬ್ ಜ್ಯೂಸ್ ಅನ್ನುತ್ತಾರೆ. ಸಿರಿಯಾದಿಂದ, ಅರಬ್ನಿಂದ ಬಂದಂತಹ ಯಹೂದಿಗಳು. ಕನ್ಯಾಕುಮಾರಿ ಜಿಲ್ಲೆಯಲ್ಲಿ ನ್ಯಾಗಿರಿಕೋಲ್ ಯಹೂದಿಗಳು ವಾಸಿಸುತ್ತಿದ್ದಾರೆ. ಕ್ರಿಸ್ತಶಕ 52ರಲ್ಲಿ ಇವರು ಕನ್ಯಾಕುಮಾರಿ ಜಿಲ್ಲೆಗೆ ಪ್ರವೇಶಿಸಿದರು ಎಂದು ನಾವು ನೋಡುತ್ತೇವೆ. ಇವರ ಜೊತೆಯಲ್ಲಿಯೇ ಸೆಂಟ್ ತೋಮ್ ಅವರು, ಅಂದರೆ ಯೇಸು ಕ್ರಿಸ್ತನ ಶಿಷ್ಯನಾದ ತೋಮ ಅವರು ಇವರ ಜೊತೆಯಲ್ಲಿಯೇ ಬಂದರು. ಈ ಯಹೂದಿಗಳು ಇಸ್ರಾಯೇಲಿಗೆ ನಿಧಾನ ನಿಧಾನವಾಗಿ ವಲಸೆ ಹೋಗಿಬಿಟ್ಟರು. 20ನೇ ಶತಮಾನದಲ್ಲಿ ಇವರೆಲ್ಲರೂ ನಿಧಾನ ನಿಧಾನವಾಗಿ ಇಸ್ರಾಯೇಲಿಗೆ ಹೋಗಿಬಿಟ್ಟರು. ಅನಂತರ ಗೋವಾ ಜ್ಯೂಸ್, ಗೋವಾ ಯಹೂದಿಗಳ ಬಗ್ಗೆ ಮಾತನಾಡಿದರೆ ಇವರು ಪೋರ್ಚುಗಲ್ ಜ್ಯೂಸ್ ಅನ್ನುತ್ತಾರೆ. ಇನ್ನು ಐದನೆಯದು ಬೇನಿ ಇಸ್ರಾಯೇಲ್ ಎಂಬ ವರ್ಗವಿದೆ. ಇದು ತುಂಬ ಮುಖ್ಯವಾದದ್ದು. ಕರಾಚಿಯಲ್ಲಿ ಪ್ರಾರಂಭವಾಗಿದೆ. ದೇಶವು ವಿಭಜನೆಯಾದಾಗ ಇಂಡಿಯಾಗೆ ಬಂದು ಬಿಟ್ಟರು ಇವರೆಲ್ಲರೂ. ಇವರು ಹೆಚ್ಚಾಗಿ ಮುಂಬೈನಲ್ಲಿ ಕಾಣಿಸುತ್ತಾರೆ. ಪುಣೆಯಲ್ಲಿ ಕೂಡ ಬೇನಿ ಇಸ್ರಾಯೇಲ್ ಅವರು ಹೆಚ್ಚಾಗಿ ಇರುತ್ತಾರೆ. ಇವರಲ್ಲಿ ಹೆಚ್ಚು ಮಂದಿ ಇಸ್ರಾಯೇಲಿಗೆ ಹೋಗಿಬಿಟ್ಟರು. ಇವರು ಸಿಂಧು, ಪಂಜಾಬ್, ಬೇತಾನ್ನಿಂದ ಬಂದು ಬೇನಿ ಇಸ್ರಾಯೇಲ್ ಆಗಿ ಕರೆಯಲ್ಪಡುತ್ತಿದ್ದಾರೆ. ಸೊ ಪಾಕಿಸ್ತಾನದಲ್ಲಿ ಲಾಹೋರ, ಪೇಶಾವರ್ನಲ್ಲಿ ಇದ್ದಾರೆ. ಹಾಗೆ ಕರಾಚಿಯಲ್ಲಿಯೂ ಈ ಬೇನಿ ಇಸ್ರಾಯೇಲ್ ಅವರು ಹೆಚ್ಚಾಗಿ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಮುಂಬೈ, ಪುಣೆ, ಕೊಚ್ಚಿನ್ ಎಂಬ ಪ್ರದೇಶಗಳಲ್ಲಿ ಹೆಚ್ಚಾಗಿ ಇದ್ದಾರೆ. ಬೇನಿ ಇಸ್ರಾಯೇಲರ ಬಗ್ಗೆ ನಾವು ನೋಡಬಹುದು. ನಮ್ಮ ದೇಶದಲ್ಲಿ ಮಹಾರಾಷ್ಟ್ರ ಪ್ರದೇಶದಲ್ಲಿ ಹೆಚ್ಚು ಯಹೂದಿಗಳು ನಮಗೆ ಕಾಣಿಸುತ್ತಾರೆ. ಇನ್ನು ಆರನೆಯದು ಯಾವುದು ಎಂದರೆ ಬಾಗ್ದಾದಿ ಜ್ಯೂಸ್ ಅನ್ನುತ್ತಾರೆ. ಇವರು ಹೆಚ್ಚಾಗಿ ಕಲ್ಕತ್ತಾ, ಮುಂಬೈನಲ್ಲಿ ವಾಸಿಸುತ್ತಾರೆ. ಅರಬ್ ದೇಶದ ಇರಾಕ್ನಿಂದ ಸುರತ್ಗೆ ಬಂದರು. ಸುರತ್ಗೆ ಬಂದು ನೆಲೆಸಿದ ಮೇಲೆ ಬಾಗ್ದಾದಿ ಜ್ಯೂಸ್ ಎಂದು ಕರೆಯಲ್ಪಡುತ್ತಿದ್ದಾರೆ. ಇನ್ನು ಏಳನೆಯದು ಬೇನೆ ಮನಸ್ಸೆ. ಬೇನೆ ಮನಸ್ಸೆ ಎಂಬುದು ಇದರ ಅರ್ಥವೇನು ಎಂದರೆ ಸನ್ ಆಫ್ ಮನಸ್ಸೆ. ಇವರು ಮನಸ್ಸೆ ವಂಶಾವಳಿಯಿಂದ ಹುಟ್ಟಿಕೊಂಡು ಬಂದವರು. ಮನಸ್ಸೆಯ ಕುಮಾರರು ಎಂದು ಇವರ ಬಗ್ಗೆ ನಾವು ನೋಡುತ್ತೇವೆ. ಇವರಲ್ಲಿ ಮಿಜೋ, ಕುಕ್ಕಿ ಎಂಬ ಎರಡು ವರ್ಗದವರು ಇರುತ್ತಾರೆ. ಇವರು ಮಣಿಪುರ, ಮಿಜೋರಾಂನಲ್ಲಿ ಹೆಚ್ಚಾಗಿ ಇರುತ್ತಾರೆ. ಇವರು ಮಿಜೋರಾಂ ರಾಜ್ಯದಲ್ಲಿ ನೆಲೆಸಿರುತ್ತಾರೆ. ಇಸ್ರಾಯೇಲರ 12 ಗೋತ್ರಗಳಲ್ಲಿ ಮನಸ್ಸೆ ಗೋತ್ರದಿಂದ ಬಂದವರು ಪ್ರತ್ಯೇಕವಾಗಿ ಇದ್ದಾರೆ ಎಂದು ಹೇಳುತ್ತಾರೆ. ಇದೇ ರೀತಿಯಾಗಿ ಕಡೆಯದಾಗಿ ಬೇನೆ ಎಫ್ರಾಯಿಂ ಎನ್ನುತ್ತಾರೆ. ಇದರ ಅರ್ಥ ಸನ್ ಆಫ್ ಎಫ್ರಾಯಿಂ ಅನ್ನುತ್ತಾರೆ. ಆದರೆ ಎಫ್ರಾಯಿಂ ಕುಮಾರರು ಎಫ್ರಾಯಿಂ ವಂಶಾವಳಿಯಿಂದ ಬಂದವರು. ಇವರು ಪ್ರತ್ಯೇಕಿಸಲ್ಪಟ್ಟವರಾಗಿ ಕಾಣಿಸುತ್ತಾರೆ. ಇವರು ಈ ವಿಧವಾಗಿ 8 ವರ್ಗಗಳು ಇಂಡಿಯಾದಲ್ಲಿ ನಮಗೆ ಕಾಣಿಸುತ್ತಾರೆ. ಸೊ ಜುಡಾಯಿಸಂ ಅನ್ನುವುದು ಇಂಡಿಯಾಗೆ ಪ್ರವೇಶಿಸಲ್ಪಟ್ಟ ಮೊಟ್ಟ ಮೊದಲ ವಿದೇಶಿ ಧರ್ಮ. ಇಲ್ಲಿ ನಾನು ಯಾವುದೇ ಜುಡಾಯಿಸಂಗಳ ಮತಗಳ ಕುರಿತು ಪ್ರಸ್ತಾಪಿಸುತ್ತಿಲ್ಲ, ಯಹೂದಿಗಳ ಬಗ್ಗೆ ಮಾತ್ರವೇ ಪ್ರಸ್ತಾಪಿಸುತ್ತಿದ್ದೇನೆ. ಇದರ ಅನಂತರವೇ ಕ್ರಿಶ್ಚಿಯಾನಿಟಿ, ಇಸ್ಲಾಂ, ಜುಡಾಯಿಸಂ ಎಂಬ ಸ್ವಲ್ಪ ಮತಗಳು ಪ್ರಾರಂಭವಾದವು. ಸೊ ಇವರು ಪ್ರತ್ಯೇಕವಾಗಿ ಸಬ್ಬತ್ ದಿನವೆಂಬುದನ್ನು ಹೆಚ್ಚಾಗಿ ಆಚರಿಸುತ್ತಾರೆ. ತುಂಬ ಕಡೆಗಳಲ್ಲಿ ಯಹೂದಿಗಳು ನೇಮನಿಷ್ಠಗಳಿಂದ ಇರುವುದರಿಂದ ಸ್ವಲ್ಪ ಯಹೂದಿಗಳು ಸಂಪ್ರದಾಯಗಳೊಂದಿಗೆ ಭಾರತೀಯರ ಆಚಾರ ಸಂಪ್ರದಾಯಗಳು ಬೆರೆಸಿಕೊಂಡು ಇರುತ್ತಾರೆ. ಮಾಂಗಲ್ಯ ಸೂತ್ರ ಧರಿಸುವುದು, ಮೆಹಂದಿ ಎಂಬ ಕೆಲವು ಆಚಾರಗಳು ಅವರ ಸಂಪ್ರದಾಯಗಳಲ್ಲಿ ಬೆರೆಸಿಕೊಂಡಿದ್ದಾರೆ. ಸೊ ಯಹೂದಿಗಳು ತುಂಬ ಜನ ಪ್ರತ್ಯೇಕವಾಗಿ ಸರ್ಕಾರದ ಉದ್ಯೋಗಗಳು ಮಾಡುವವರೂ ಇದ್ದಾರೆ. ಇಂಡಿಯನ್ ನಟಿ ನದೀರಾ, ಹಾಗೆ ಈ ಮೋಸಸ್ ಎಂಬ ವ್ಯಕ್ತಿ ಫಾರ್ಮರ್ ಮೇಯರ್ ಆಫ್ ಮುಂಬೈ. ಸ್ವಲ್ಪ ಜನ ಲಾಯರ್, ಎಂಪ್ಲಾಯೀಸ್, ತುಂಬ ಜನ ಯಹೂದಿಗಳು ವ್ಯಾಪಾರಗಳು ಮಾಡುತ್ತಾ ಜ್ಯೂಸ್ಗಳು ತಮ್ಮ ಜೀವನಗಳನ್ನು ನಡೆಸುತ್ತಿರುವುದನ್ನು ನಾವು ನೋಡುತ್ತೇವೆ. 1976ರಲ್ಲಿ ಸಿನಾಗಾಗ್ ಎಂಬ ಪ್ರಾರ್ಥನಾ ಮಂದಿರ ಮುಂಬೈನಲ್ಲಿ ಕಟ್ಟಲ್ಪಟ್ಟಿದ್ದಾರೆ. ಹೀಗೆ ಅವರು ಇರುವ ಸ್ಥಳಗಳಲ್ಲಿ ಸಿನಾಗಾಗ್ ಎಂಬ ಪ್ರಾರ್ಥನಾ ಮಂದಿರಗಳು ಇರುತ್ತವೆ. ಸೊ ಯಹೂದಿಗಳು ಮೈನಾರಿಟಿ ಆಗಿ ಮಾಡಿದ ಮೊಟ್ಟ ಮೊದಲ ರಾಜ್ಯ ಮಹಾರಾಷ್ಟ್ರ.
ಯಹೂದಿಗಳು ಇಲ್ಲಿಯೂ ಕೂಡ ಮೈನಾರಿಟಿ ಮತವಾಗಿ ಇದ್ದಾರೆ. ಬುದ್ಧರು, ಸಿಖ್ಖರು, ಕ್ರಿಶ್ಚಿಯನರು ಈ ರೀತಿಯಾಗಿ ಮೈನಾರಿಟಿ ವರ್ಗಗಳು ಯಾವ ರೀತಿ ಇದ್ದಾವೋ ಯಹೂದಿಗಳು ಕೂಡ ಮೈನಾರಿಟಿ ವರ್ಗಕ್ಕೆ ಅವಕಾಶ ಕೊಟ್ಟ ಮೊಟ್ಟ ಮೊದಲ ರಾಜ್ಯ ಮಹಾರಾಷ್ಟ್ರ. ಕರ್ನಾಟಕದ ಬೆಂಗಳೂರಿನಲ್ಲಿ ಚಬಾತ್ ಸೆಂಟರ್ ಸ್ಥಾಪಿತವಾಗಿದೆ. ಯಹೂದಿ ಪ್ರವಾಸಿಗಾರರು ಮತ್ತು ಉದ್ಯಮಸ್ಥರಿಗೆ ಧಾರ್ಮಿಕ ಸೇವೆ ಒದಗಿಸಲಾಗುತ್ತಿದೆ. ಯಾವುದು ಹೇಗೆ ಇದ್ದರೂ ಯಹೂದಿಗಳು ಸಂಪ್ರದಾಯ ಕಟ್ಟುಪಾಡುಗಳು ಅವರು ಬಿಟ್ಟು ಬಿಡದೆ ಸೆನಾಗಾಗ್ ಪ್ರಾರ್ಥನಾ ಮಂದಿರದಲ್ಲಿ ಅವರು ಪ್ರಾರ್ಥನೆ ಮಾಡುತ್ತಾ ಇರುತ್ತಾರೆ. ಆದರೆ ಇವರು ಇಸ್ರಾಯೇಲ್ ದೇಶಕ್ಕೆ ಪ್ರಾಮಿಸ್ ಲ್ಯಾಂಡಿಗೆ ಹೋಗಲು ಅನುಕೂಲವಾದ ವ್ಯವಸ್ಥೆಗಳನ್ನು ಮಾಡಿಕೊಂಡು ನಿಧಾನವಾಗಿ ಹೋಗುತ್ತಿದ್ದಾರೆ. ಬರುಬರುತ್ತಾ ಇವರ ಸಂಖ್ಯೆ ಬಹುತೇಕ ಶೂನ್ಯ ಎಂದೇ ಹೇಳಬಹುದು, ಕಡಿಮೆಯಾಗಿ ಹೋಗುತ್ತಿದೆ. ಇಂಡಿಯಾ ದೇಶದಲ್ಲಿ ಪ್ರಸಿದ್ಧವಾದ ಸೆನಗಾಗ್ಗಳು ಇದ್ದಾವೆ. ಅದರಲ್ಲಿ ಒಂದು Ohel David Synagogue Pune, Gate of Mercy Synagogue Mumbai, Magen Abraham Synagogue Ahmedabad, Magen David Synagogue Mumbai, Shaar Rason Synagogue Mumbai, Jews Synagogue Kochi, one of the most of important synagogue in India, Knesset Eliyahu Mumbai, Magen David Synagogue Kolkata, Bethel Synagogue Panvel, Bethel Synagogue Kolkata, Neve Shalom Synagogue Kolkata, Magen Hasidim Synagogue Mumbai, Shaar Aramim Synagogue Mumbai, Tifereth Israel Synagogue Mumbai, Shaar Hashamayim Synagogue Mumbai, Sukkot Shalom Synagogue Pune, Judah Hayam Synagogue Delhi. ಈ ರೀತಿಯಾಗಿ ಪ್ರಸಿದ್ಧಿಯಾದ ಸೆನಗಾಗ್ಗಳು ಇಂಡಿಯಾದಲ್ಲಿ ಕಾಣಿಸುತ್ತವೆ. ಇನ್ನು ಕೆಲವು ಇದ್ದಾವೆ. ಆದರೆ ಯಹೂದಿಗಳು ದಿನೇ ದಿನೇ ಕಡಿಮೆಯಾಗಿ ಹೋಗುತ್ತಿದ್ದಾರೆ. ಪ್ರಪಂಚದಲ್ಲಿ ಕೂಡ ಈ ರೀತಿಯಾಗಿ ಅನೇಕರು ಇಸ್ರಾಯೇಲ್ ದೇಶಕ್ಕೆ ವಲಸೆಯಾಗಿ ಹೋಗುತ್ತಿದ್ದಾರೆ. ಪ್ರಪಂಚದಲ್ಲಿ ಇಂತಹ ಯಹೂದಿಗಳು ವಿವಿಧ ಕಡೆಗಳಲ್ಲಿ ಇದ್ದಾರೆ. ಇವರ ಒಂದು ಸೆನಗಾಗ್ ಪ್ರಾರ್ಥನಾ ಮಂದಿರಗಳು ಕೂಡ ಇದ್ದಾವೆ. ಇವರೆಲ್ಲರೂ ಕೂಡ ಶಾಶ್ವತವಾಗಿ ಯಾವ ದೇಶದಲ್ಲಿ ಯಾವ ಪ್ರದೇಶಗಳಲ್ಲಿಯೂ ಕೂಡ ಇರುವುದಿಲ್ಲ. ಬಹುತೇಕ ಎಲ್ಲರೂ ಕೂಡ ವಾಗ್ದಾನ ಭೂಮಿಗೆ, ಇಸ್ರಾಯೇಲ್ ಭೂಮಿಗೆ ಹೋಗಿಬಿಡುತ್ತಿದ್ದಾರೆ. ಯಾವಾಗ ಇವರೆಲ್ಲರೂ ಯೆರೂಸಲೇಮ್ ಭೂಮಿಗೆ ಹೋಗಿಬಿಡುತ್ತಾರೋ ಆಗ ಸಮೀಕ್ಷೆಯ ಪ್ರಕಾರ 2050ರಲ್ಲಿ ಇವರೆಲ್ಲರೂ ಹೋಗಿ ಒಂದು ರಾಜ್ಯವಾಗಿ ಬದಲಾಗುತ್ತದೆ ಎಂದು ಹೇಳುತ್ತಿದ್ದಾರೆ. ಇದು ಕೂಡ ಒಂದು ಸರ್ವೆ ಮುಖಾಂತರವೇ. ಆದರೆ ಅದಕ್ಕಿಂತ ಮುಂಚೆ ಸೇರಿಕೊಳ್ಳುವ ಅವಕಾಶವೂ ಕೂಡ ಇರಬಹುದು. ಯಹೂದಿಗಳು ಎಲ್ಲಿ ಇದ್ದರೂ ಕೂಡ ಅವರನ್ನು ಕರೆತಂದು ಒಂದು ರಾಜ್ಯವಾಗಿ, ಒಂದು ದೇಶವಾಗಿ, ವ್ಯವಸ್ಥೆಯಾಗಿ ಮಾಡುತ್ತೇನೆ ಎಂದು ದೇವರು ಹೇಳಿರುವ ಮಾತನ್ನು ಹಿಡಿದು ಅವರಿಗೆ ಸ್ವತಂತ್ರ ಬಂದಿದೆ, ವಾಗ್ದಾನ ಭೂಮಿ ಅವರಿಗೆ ದೊರಕಿದೆ. ಆದರೆ ಇನ್ನೂ ಚದುರಿ ಹೋದಂತಹ ಪ್ರಜೆಗಳು ಪ್ರಪಂಚದ ನಾಲ್ಕು ದಿಕ್ಕುಗಳಲ್ಲಿ ಇದ್ದಾರೆ.
ಇವರೆಲ್ಲರೂ ಸೇರಿಕೊಂಡು ಏಕರಾಜ್ಯವಾಗಿ, ಏಕಜನವಾಗಿ, ವಿಂಗಡಣೆಯಾಗಿ ಇರದೆ ವಾಗ್ದಾನ ನೆರವೇರಲು ಹೋಗುತ್ತಿದೆ. ಯುಗದ ಸಮಾಪ್ತಿಯು ಕೂಡ ಬೇಗನೆ ಬರಲು ಇದೆ. ಈ ಅಂದಾಜುಗಳನ್ನು ಹಿಡಿದು ನೋಡಿದರೆ ದಿನೇ ದಿನೇ ನಮ್ಮ ಇಂಡಿಯಾದಲ್ಲಿ ಕೂಡ ಬಹುತೇಕ 35,000ಕ್ಕಿಂತ ಹೆಚ್ಚು ಜನರು ಇದ್ದರು. ಆದರೆ ಈಗ 5,000ಕ್ಕಿಂತ ಕಡಿಮೆ ಇದ್ದಾರೆ. 4,900 ಜನರು ಇದ್ದಾರೆ. ದೇವರ ಭವಿಷ್ಯವಾಣಿ ಬೇಗ ನೆರವೇರಲು ಎಲ್ಲವೂ ಕೂಡ ನಡೆಯುತ್ತಿದೆ. ಇದನ್ನು ನಾವು ಗಮನಿಸಬಹುದು. ಇದು ಯಹೂದಿಗಳ ಚರಿತ್ರೆ, ಇಂಡಿಯಾದಲ್ಲಿ ಇರುವ ಯಹೂದಿಗಳ ಚರಿತ್ರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಈ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಒಂದು ಲೈಕಿಂದ ಇನ್ನೊಂದು ವಿಡಿಯೋ ಮಾಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಮತ್ತೆ ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.